ಓಂ ನಮೋ ಶ್ರೀಶೈಲ ಮಲ್ಲಿಕಾರ್ಜುನ. ನಮಸ್ಕಾರ ರೀ, ಬರ್ರಿ ಎಲ್ಲ ನಮ್ಮ ಮುದ್ದು ವೀಕ್ಷಕರೇ Chetana s 24 ಚಾನಲ್ಗೆ. ನಾವು ಇವತ್ತು ಹೊಂಟಿರುವಂಥ ಕ್ಷೇತ್ರ ಶ್ರೀಶೈಲ ಮಲ್ಲಿಕಾರ್ಜುನಿಗೆ. ಇಲ್ಲಿಂದ ನಾವು ಟ್ರೈನಿಂತ್ರ 3 ತಿಂಗಳು ಫಸ್ಟೇ ಬುಕ್ ಮಾಡಿಸಿದ್ವಿ. ಅಲ್ಲಿಂತ್ರ ನಾವು ಈಗ ಹೊಂಟೇವಿ ನೋಡ್ರಿ ಹುಬ್ಳಿಲಿಂತ್ರ. ಈಗ ಟ್ರೈನ್ ಏನಂದ್ರು ಒಂದು 8 ಗಂಟೆಗೆ ಅದು ಹಿಂಗೆ ಬಿಡ್ತೀರಿ. ಈಗ ನೋಡ್ರಿ, ನಾವು ಟ್ರೈನ್ ಒಳಗೆ ಬಂದು ಕುಂತೇವಿ. ಆಮ್ಯಾಗ ಎಲ್ಲರೂ ಆಂಟೀಸ್ಗಳು, ಎಲ್ಲ ಆಂಟಿಗಳು ಅದಾರಲ್ರಿ. ನಮ್ಮ ಚಪಾತಿ, ಕಾಳು ಪಲ್ಯ, ಬುತ್ತಿ, ಆಮ್ಯಾಗ ಖಾರ್ದಾನಿ ಹಿಂಗೆಲ್ಲಾನು ತೊಗೊಂಬಂದಿದ್ರಿ, ಉಪ್ಪಿನಕಾಯಿ ಅದು ಹಿಂಗೆ. ರಾತ್ರಿ ಅಲ್ಲೇ ಟ್ರೈನ್ ಒಳಗೆ ಊಟ ಮಾಡ್ಕೊಂಡು ಹತ್ತಿದ್ರಿ. ಆಮ್ಯಾಗ ಬೆಳಗ್ಗೆ ಆಯ್ತು ನೋಡ್ರಿ. ಈಗ ಶ್ರೀಶೈಲ ಮಲ್ಲಿಕಾರ್ಜುನನು 12 ಜ್ಯೋತಿರ್ಲಿಂಗದ ಒಳಗೆ ಒಂದು ಜ್ಯೋತಿರ್ಲಿಂಗದ ರೀ. ಇದು ಆಂಧ್ರ ಪ್ರದೇಶ ಒಳಗೆ ಲೊಕೇಟ್ ಆಗೈತಿ. ಅನಾದಿ ಕಾಲದಾಗಿಂತ್ರೂ ಶ್ರೀಶೈಲ ಮಲ್ಲಿಕಾರ್ಜುನನ ಬಗ್ಗೆ ವೇದ ಪುರಾಣಗಳಲ್ಲೆಲ್ಲ ಉಲ್ಲೇಖಿತ ಐತ್ರಿ. ಆಮ್ಯಾಗ ಎಸ್ಪೆಷಲಿ ಉತ್ತರ ಕರ್ನಾಟಕದ ಸೈಡ್ ಮಂದಿ ಅದಾರಲ್ರಿ, ಹೋಳಿ ಹುಣ್ಣಿಮೆಕ್ಕಿಂತ ಮುಂಚೆನ ಊರು ಬಿಟ್ಟು ನಡ್ಕೊಂತನ ಪಾದಯಾತ್ರೆ ಹೋಗೋರು ಹೋಗ್ತಾರೆ. ಈಗ ಅಂಕರ್ ಬಸ್ ಫೆಸಿಲಿಟೀಸ್ ಅದು ಭಾಳ ಅದ. ಈಗ ಬಸ್ ಫೆಸಿಲಿಟೀಸಿಂದನೂ ಹೋಗ್ತಾರೆ ರೀ ಈಗ ಎಲ್ಲರೂ. ಇದು ಶ್ರೀಶೈಲ ಮಲ್ಲಿಕಾರ್ಜುನ ಟೆಂಪಲ್ಗೆ ಬಂದು ಸ್ವಲ್ಪ ಮುಟ್ಟೇವಿ ನೋಡ್ರಿ. ಆಮ್ಯಾಗ ಇಲ್ಲಿ ಇದು ನಡ್ಕಿಂದ ಎಷ್ಟು ದಟ್ಟವಾದ ಅರಣ್ಯ ಐತೆ ಅಂತ ಹೇಳಿ ನಾನು ನಿಮ್ಗೆ ತೋರ್ಸಾತೀನಿ. ಶ್ರೀಶೈಲ ಕ್ಷೇತ್ರವು ಐತಲ್ರಿ, ಪ್ರಾಚೀನ ಕಾಲದಾಗಂತೂ ಧಾರ್ಮಿಕ ಕ್ಷೇತ್ರವಾಗಿ ಹೆಸರು ಪಡ್ಕೊಂಡೈತ್ರಿ. ದಟ್ಟವಾದ ಅರಣ್ಯದಲ್ಲಿ ಮಧ್ಯ ನಲ್ಲಮಲಯ ಪರ್ವತ ಶ್ರೇಣಿಯಲ್ಲಿ ಇದು ದೇವಸ್ಥಾನ ಅದ ನೋಡಿ. ಕೃಷ್ಣಾ ನದಿಯ ದಕ್ಷಿಣ ಭಾಗದಲ್ಲಿ ಶ್ರೀಶೈಲ ಮಲ್ಲಿಕಾರ್ಜುನನು ನೆಲೆಗೊಂಡಿದ್ದಾನ್ರಿ. ಕೃಷ್ಣಾ ನದಿ ಐತಲ್ಲಿ ಭಾಳ ರೌದ್ರ ರಮಣಿಯಿಂದ ಹರಿದು ಬರ್ತೈತ್ರಿ. ಅದನ್ನ ಇಲ್ಲಿ ಪಾತಾಳ ಗಂಗೆ ಅಂತೇಳಿ ಕರೀತಾರ್ರಿ. ಶ್ರೀಶೈಲ ಮಲ್ಲಿಕಾರ್ಜುನನು ಮತ್ತು ಭ್ರಮರಾಂಬ ದೇವಿಯಿಂದ ಶ್ರೀಶೈಲವು ಭೂಲೋಕದ ಕೈಲಾಸವೆಂದೇ ಪ್ರಸಿದ್ಧಗೊಂಡಿದೆ. ಪುರಾತನ ಕಾಲದಲ್ಲಿ ಮಹರ್ಷನ ಮಗನಾದಂತಹ ಪರ್ವತ ಶ್ರೀಶೈಲದಲ್ಲಿ ಘೋರ ತಪಸ್ಸನ್ನ ಮಾಡುತ್ತಿದ್ದರು. ಆ ಟೈಮ್ದಾಗ ಶಿವನು ಪ್ರತ್ಯಕ್ಷವಾಗಿ ನಿನಗೆ ಏನು ವರ ಬೇಕೆಂದು ಕೇಳಿದಾಗ, ದಿನಾಲು ಈ ಲಿಂಗದಲ್ಲಿ ದಿನಕ್ಕೆ 3 ಸತ ದರ್ಶನ ಕೊಡಬೇಕೆಂದು ಪರ್ವತನು ಶಿವನಲ್ಲಿ ಬೇಡಿಕೊಳ್ಳುತ್ತಾನೆ. ಅದೇ ರೀತಿಯು ಮಲ್ಲಿಕಾರ್ಜುನನು ಪರ್ವತನಿಗೆ ದರ್ಶನ ಕೊಡಲು ಆರಂಭಿಸುತ್ತಾನೆ. ಪಂಚ ಪಾಂಡವರ ಒಳಗ ಅರ್ಜುನ ಇದಾನಲ್ರಿ, ಮಲ್ಲಿಕಾರ್ಜುನನಿಗೆ ದಿನಾಲು ಮಲ್ಲಿಗೆ ಹೂವನ್ನು ಅರ್ಪಿಸುತ್ತಿದ್ದಂತ್ರಿ. ಅದರ ಸಂಬಂಧ ಮಲ್ಲಿಕಾರ್ಜುನ ಅಂತಂತ ಹೇಳಿ ಅವನಿಗೆ ಹೆಸರು ಬಂತಂತ. ಅಂದ್ರಿ ಮಲ್ಲಿಗೆ ಹೂವು ಮತ್ತು ಆಮ್ಯಾಗ ಅರ್ಜುನ ಅನ್ನೋ ಎರಡು ಹೆಸರನ್ನು ಕೂಡಿಸಿ ಮಲ್ಲಿಕಾರ್ಜುನ ಎಂದು ಹೆಸರು ಬಂದಿದೆ. ಶ್ರೀಶೈಲಕ್ಕೂ ಮತ್ತು ನಮ್ಮ ಕರ್ನಾಟಕಕ್ಕೆ ಐತಲ್ರಿ ಭಾಳ ಪುರಾತನವಾದ ಸಂಬಂಧವಿದೆ ರೀ. ಮಲ್ಲಿಕಾರ್ಜುನ ದೇವಸ್ಥಾನವನ್ನು ದ್ರಾವಿಡ ಶೈಲಿಯಲ್ಲಿ ಕಟ್ಟಲಾಗಿದೆ. ಈಗ ಶ್ರೀಶೈಲ ಮಲ್ಲಿಕಾರ್ಜುನನ ಗರ್ಭಗುಡಿ ಅದಲ್ರಿ, ಅದು ಭಾಳ ಸಣ್ಣದದ ರೀ. ಅಲ್ಲೇ ಪುರೋಹಿತರು ಮಾತ್ರ ಎಂಟ್ರಿ ಕೊಡ್ಬೋದು ನೋಡ್ರಿ. ಈಗ ಸ್ಪರ್ಶ ದರ್ಶನ ಐತ್ರಿ ಭಾಳ ದಿನದಿಂದ, ಈಗ ಅದನ್ನ ತೆಗ್ದಾರ್ರಿ. ಎದಕ್ಕಂದ್ರ ಅದು ಲಿಂಗು ಏನೋ ಒಂದು ಸ್ವಲ್ಪ ಕರಕ್ಕೊಂತ ಏನೋ ಬರಾತೈತಂತ. ಈಗ ದೂರಿಂತ್ರನ ಎಲ್ಲರೂ ನಮಸ್ಕಾರ ಮಾಡಿ ಹೋಗೋದು. ನಿಮ್ಗೆ 500 ರೂಪಾಯಿ ನೀವು ಕೊಟ್ಟರು ಸಹ ಎರಡನೇ ಮುಖ್ಯ ಬಾಗಿಲಿಗೆ ನಮಸ್ಕಾರ ಮಾಡಿ ಬರೋದು ನೋಡ್ರಿ. ಗರ್ಭಗುಡಿ ಎದುರುಗಡೆನ ಐತಲ್ರಿ, ದೊಡ್ಡ ನಂದಿನ ಪ್ರತಿಷ್ಠಾಪನೆ ಮಾಡಿದಾರ್ರಿ. ಗರ್ಭಗುಡಿ ಬಾಗಿಲ ಏನೈತಲ್ರಿ, ಬಂಗಾರದ ಇಂತ್ರ ಲೇಪನ ಮಾಡಿದಾರ ಅಂತ ನೋಡ್ರಿ. ಅಂದ್ರೆ ಬಂಗಾರ ತಗಡ ಅದಕ್ಕೆ ಲೇಪನ ಮಾಡ್ಯಾರ್ರಿ. ಆಮ್ಯಾಗ ಭ್ರಮರಾಂಬ ದೇವಸ್ಥಾನವು 18 ಮಹಾ ಶಕ್ತಿಪೀಠಗಳಲ್ಲಿ ಒಂದಾಗಿದೆ. ಸ್ಥಳೀಯರ ಕಥೆಯ ಪ್ರಕಾರ ಅರುಣಾಚಲ ಎಂಬ ರಾಕ್ಷಸನು ಇಡೀ ಜಗತ್ತನ್ನೇ ಆಳುತ್ತಿದ್ದನು. ಅವನು ಬ್ರಹ್ಮನಿಂದ ಎರಡು ಕಾಲು ಮತ್ತು ನಾಲ್ಕು ಕಾಲು ಪ್ರಾಣಿಗಳಿಂದ ಸಾವು ಬರಬಾರದೆಂದು ಬ್ರಹ್ಮನಿಂದ ವರವನ್ನು ಪಡೆಯುತ್ತಾನೆ. ಆ ಟೈಮ್ನಾಗ ದೇವಾನುದೇವತೆಗಳು ಎಲ್ಲರೂ ಸೇರಿ ಆದಿಶಕ್ತಿ ಬಳಿ ಹೋಗ್ತಾರಂತ್ರಿ. ಆದಿಶಕ್ತಿ, ಅವನು ಸಹ ನನ್ನ ಭಕ್ತ, ಅವನು ನನ್ನ ಆರಾಧಿಸೋದು ಬಿಡ್ಬೋದು, ಬಟ್ ಅವನು ನನ್ನ ಕೊಲ್ಲಲು ಸಾಧ್ಯವಿಲ್ಲ ಎಂದು ಹೇಳುತ್ತಾಳೆ. ಆ ಟೈಮ್ನಾಗ ತ್ರಿಮೂರ್ತಿಗಳು ಸ್ವಲ್ಪ ಪ್ಲ್ಯಾನ್ ಮಾಡ್ತಾರಂತ್ರಿ. ಪ್ಲ್ಯಾನ್ ಮಾಡಿ ಅವನು ಆದಿಶಕ್ತಿಯನ್ನು ಆರಾಧಿಸೋದು ಬಿಡ್ತಾನಂತ್ರಿ. ಬಿಟ್ಟು ಕೂಡ ಅವಳು ಕೋಪಗೊಂಡು ಅವ ಆರು ಕಾಲಿನ ಜೇನು ನೊಣಗಳನ್ನು ಸೃಷ್ಟಿ ಮಾಡಿ ಅವನ ಸಂಹಾರಕ್ಕಾಗಿ ಬಿಡ್ತಾನಂತ್ರಿ. ಅವಾಗ ಅವನ ಸಂಹಾರ ಆಗ್ತೈತಿ. ಆದಿಶಕ್ತಿಯು ಅರುಣಾಚಲನನ್ನು ಕೊಂದಿದ್ದರಿಂದ ಅದು ಜೇನಿನ ಆಕಾರ ಒಳಗೈತಂತ್ರಿ. ಭ್ರಮೆಯ ಆಕಾರ ಒಳಗಿದ್ದಿದ್ದರಿಂದ ಅದು ಭ್ರಮರಾಂಬ ದೇವಿ ಎಂದು ಪ್ರಸಿದ್ಧವಾಗಿದೆ. ಇದು ನೋಡ್ರಿ ಶ್ರೀಶೈಲ ಮಲ್ಲಿಕಾರ್ಜುನಂದ ಸ್ಟೋರಿ. ಗುಡಿ ರಶ್ ಅಂದ್ರೆ ಅದೆಷ್ಟು 10 ಲಕ್ಷ ಕೂಡೈತೋ ಏನು, ಎಷ್ಟು ಮಂದಿ ಕೂಡೈತು, ಭಾರಿ ಮಂದಿ ಅಂದ್ರೆ ಮಂದಿ ಅದ ರೀ. ಆ ಮಲ್ಲಿಕಾರ್ಜುನಂದ ದರ್ಶನ ಆಗಿದ್ದೇ ನಮ್ದು ಈ ಜನ್ಮದ ಪುಣ್ಯ ಅಂತ ಹೇಳಿ ಹೇಳ್ತೀನಿ ರೀ. ಮತ್ತು ನಾಳೆ ಮತ್ತೆ ನೆಕ್ಸ್ಟ್ ವ್ಲಾಗಿಗೆ ಬರ್ತೀನಿ ರೀ.